ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ನಾನಿವತ್ತು ಮತ್ತೊಂದು ಯೋಗ ವಿಡಿಯೋ ಜೊತೆ ಬಂದಿದ್ದೇನೆ. ಪ್ರಾಣಾಯಾಮ ಮಾಡ್ತಾ ನಮ್ಮ ಯೋಗನ ಶುರು ಮಾಡೋಣ. ಇದು ಮಾಡೋದ್ರಿಂದ ನಮ್ಮ ಲಂಗ್ ಕೆಪಾಸಿಟಿನ ಜಾಸ್ತಿ ಮಾಡುತ್ತೆ, ಹಾಗೆ ನಮ್ಮ ಸ್ಟ್ರೆಸ್ನ ರಿಲೀಫ್ ಮಾಡುತ್ತೆ ಮತ್ತು ಮೈಂಡ್ನ ಕಾಮಾಗಿ ಕೂಡ ಮಾಡುತ್ತೆ. ನನ್ನ ಯೋಗ ವಿಡಿಯೋನ ನೀವು ನೋಡಿರ್ಬೋದು. ನಾನು ಯಾವುದೇ ಆಸನನ ಸ್ಟಾರ್ಟ್ ಮಾಡಬೇಕು ಅಂದರೆ ಕ್ಯಾಟ್ ಆ್ಯಂಡ್ ಕೌ ಪೋಸ್ ಮಾಡ್ತಾ ನನ್ನ ಯೋಗನ ಶುರು ಮಾಡ್ತೀನಿ. ನಾನೀಗ 3 ಆಸನನ ಮಾಡ್ತಾ ಇದ್ದೀನಿ.
ಸ್ಟಾರ್ಟ್.
ಒಂದು ಡೌನ್ವರ್ಡ್ ಫೇಸಿಂಗ್ ಡಾಗ್, ಇನ್ನೊಂದು ಭುಜಂಗಾಸನ, ಕೊನೆಯಲ್ಲಿ ಮಾಡೋದು ಬಾಲಾಸನ. ಈ 3 ಸ್ಟೆಪ್ನ ರೆಗ್ಯುಲರ್ ಆಗಿ 5 ಟೈಮ್ಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಭಾಗದ ಕೊಲೆಸ್ಟ್ರಾಲ್ನೆಲ್ಲ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಥಂಬ್ನೇಲ್ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಆಲ್ಮೋಸ್ಟ್ ಎಲ್ಲ ಹೊಟ್ಟೆ ಭಾಗದ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುವಂಥ ಆಸನಗಳನ್ನೇ ನಾನು ಮಾಡಿರೋದು. ನಾನೀಗ ಪವನ ಮುಕಟಾಸನನ ಮಾಡ್ತಾ ಇದ್ದೀನಿ. ಇದು ಮಾಡೋದ್ರಿಂದ ನಿಮಗೇನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ, ಹಾಗೆ ಇಂಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಎಲ್ಲ ಸಾಲ್ವ್ ಆಗುತ್ತೆ. ಈಗ ಪಾರ್ಶ್ವಕೋಣಾಸನನ ನಾನು ಮಾಡ್ತಾ ಇದ್ದೀನಿ. ಇದನ್ನು ನೀವು ಬೋತ್ ಸೈಡ್, ಲೆಫ್ಟ್ ಮತ್ತು ರೈಟ್ ಸೈಡ್ ಎರಡೂ ಸೈಡು 20 ಸೆಕೆಂಡ್ಸು ಹೋಲ್ಡ್ ಮಾಡಬೇಕು.
ಈ ಕಡೆ ತಿರುಗು.
ಈ ಆಸನನ ಅಂದರೆ both left right 20 second hold ಮಾಡೋದ್ರಿಂದ ನಿಮ್ಮದು ಎಲ್ಲ ಥರ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ.
ಟೈಟ್ ಮಾಡ್ಕೊ. ಕೆಳಗಡೆ ಒಂದು ಸ್ವಲ್ಪ.
ಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಾಗೆ ರೆಸ್ಪಿರೇಟ್ರಿ ಹೆಲ್ತ್ನ ಮೇಂಟೈನ್ ಮಾಡುತ್ತೆ.
ಬರ್ತೀನಿ.
ಸೊ ಇದು ಒಂಥರ ಮ್ಯಾಜಿಕ್ ಆಸನ.
ಇನ್ನೊಂದ್ಸರಿ ಮಾಡ್ತೀಯಾ? ಹ್ಞೂ.
ಫೈನಲಿ ನನ್ನ ಕೊನೆ ಆಸನ ಶೀರ್ಷಾಸನಗೆ ಬಂದಿದ್ದೀನಿ. ಸೊ ಈ ಆಸನ ಬೆನಿಫಿಟ್ಸ್ ಎಲ್ಲರಿಗೂ ಗೊತ್ತಿದೆ. ಆಲ್ಮೋಸ್ಟ್ ಓವರ್ ಆಲ್ ಬಾಡಿಗೆ ಇದು ಬೆನಿಫಿಟ್ ಕೊಡುತ್ತೆ. ನಿಮಗೇನಾದರೂ ತಲೆನೋವು ಪ್ರಾಬ್ಲಮ್ ತುಂಬ ಆಗ್ತಿದ್ರೆ ಈ ಆಸನನ ಒಂದ್ಸರಿ ಮಾಡಿ ನೋಡಿ.
ಸ್ಟಾರ್ಟ್.
ಎಲ್ಲ ಆಸನನ ಮುಗಿಸಿ ನನ್ನ ಬಾಡಿಗೆ ಸ್ವಲ್ಪ ರಿಲೀಫ್ ಕೊಡೋಕ್ಕೆ ಚೈಲ್ಡ್ ಪೋಸ್ ಅಂದರೆ ಬಾಲಾಸನ ಮಾಡಿ, ಲಾಸ್ಟ್ ಪೋಸ್ ಯಾವುದಪ್ಪ ಅಂದರೆ ಶವಾಸನ ಮಾಡ್ತಾ ನನ್ನ ಯೋಗ ಮುಗಿಸೋ ಟೈಮ್ ಬಂದಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.